ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಆಲ್ಮೋಸ್ಟ್ 10 ಡೇಸ್ ಆದಮೇಲೆ ನಾನು ವ್ಲಾಗ್ನ ಶೇರ್ ಮಾಡಕತ್ತೀನಿ ನೋಡ್ರಿ. ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದು ನಾನು, ನಮ್ಮ ತಾಯಿಗೆ ಹುಷಾರಿಲ್ಲ, ಹಾಗಾಗಿ ಯಾವುದೇ ಥರ ವ್ಲಾಗ್ನ ನನಗೆ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ ಅಂಥೇಳಿ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ನಿ. ಯಾಕಂತಂದ್ರೆ ಸುಮಾರು ಜನ ನನ್ನ ವ್ಲಾಗಿಗಾಗಿ ಡೈಲಿ ವೇಟ್ ಮಾಡ್ತಿರ್ತಾರೋ, ಅವ್ರು ಏನೋ ತಿಳ್ಕೊಳ್ತಾರೋ ಏನೋ, ಯಾಕೆ ವ್ಲಾಗ್ ಹಾಕಿಲ್ಲ ಅಂಥೇಳಿ ಕೇಳ್ತಾರಂತೇಳಿ ನಾನೊಂದು ಕಮ್ಯುನಿಟಿ ಪೋಸ್ಟ್ನ ಹಾಕಿದ್ನಿ. ಸುಮಾರು ಜನ ನಂಗೆ ಕಮೆಂಟ್ ಮಾಡಿದ್ರಿ, ವ್ಲಾಗೆಲ್ಲ ಆಮೇಲೆ ಮಾಡಿರಿ, ಫಸ್ಟ್ ನಿಮ್ಮ ತಾಯಿಗೆ ಹುಷಾರಾಗ ನೋಡ್ಕೊಳ್ರಿ ಅಂತೇಳಿ. ಯಾರೆಲ್ಲ ಕಮೆಂಟ್ ಮಾಡಿದ್ರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ನಾನಿವಾಗ ವಾಪಸ್ ಬೆಂಗಳೂರಿಗೆ ಬಂದೇನೆ ನೋಡ್ರಿ. ಇವತ್ತು ಬೆಳಗ್ಗೆನ ಬನ್ಯಾನ. ಈ ವ್ಲಾಗ್ನ ನಾನು ಆಲ್ರೆಡಿ ಎಡಿಟ್ ಮಾಡಿ ಇಟ್ಟಿದ್ನಿ. ಊರಿಗೆ ಹೋದಾಗ ಟೈಮ್ ಸಿಕ್ಕರೆ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ನಿ. ಆದ್ರೆ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕೆ ನನಗೆ ಊರಿಗೆ ಹೋದಾಗ ಟೈಮ ಸಿಗಲಿಲ್ಲ. ಯಾಕಂದ್ರೆ ನಮ್ಮ ತಾಯಿಗೆ ಫುಲ್ಲು ಹುಷಾರಿರಲಿಲ್ಲ, ಅವ್ರನ್ನ ನೋಡ್ಕೊಳ್ಳೋದ್ರಲ್ಲೇ ನಾನು ಬ್ಯುಸಿ ಆಗಿಬಿಟ್ನಿ. ಹಾಗಾಗಿ ವ್ಲಾಗ್ಗಳು ಎಷ್ಟಾಗ್ತದಲ್ಲ ಅಷ್ಟು ಮಾಡ್ಕೊಂಡೀನಿ, ಆದ್ರೆ ಯಾವುದೇ ಥರ ವೀಡಿಯೋನ ನನಗೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಇವಾಗ ನಮ್ಮವ್ವ ಪೂರ್ತಿ ಹುಷಾರಾದ್ರು ನೋಡ್ರಿ. ಹಾಗಾಗಿ ಅವ್ರು ಹುಷಾರಾದ್ಮೇಲೆ ನಾನು ಇವತ್ತು ಬೆಂಗಳೂರಿಗೆ ಬಂದೇನಿ. ಇನ್ನೊಂದೆರಡು ದಿವಸ ಇರ್ಬೇಕಂತ ಅಂದ್ಕೊಂಡು, ಆದ್ರೆ ನನ್ನ ಮಗಳದ್ದು ಸ್ಕೂಲ್ ಐತಲ್ಲ, ಆಲ್ರೆಡಿ 1 ವೀಕ್ ಆಗಿತ್ತು ಈಗ ರಜಾ ಹಾಕಿಸಿ. ಇನ್ನು ಮತ್ತೆ ಜಾಸ್ತಿ ದಿವಸ ರಜಾ ಆಗ್ತದಂತೇಳಿ ನಾನು ಬಂದುಬಿಟ್ನಿ. ಅವರು ಇನ್ನೊಂದು ಸ್ವಲ್ಪ ಹುಷಾರಾಗಬೇಕಿತ್ತು, ನಮ್ಮ ತಂಗಿ ಇರ್ತಾಳಲ್ಲ, ಆಕೆ ನೋಡ್ಕೋತಾಳಂತೇಳಿ ನಾನು ವಾಪಸ್ಸ ಬೆಂಗಳೂರಿಗೆ ಬಂದೇನೆ ನೋಡ್ರಿ. ಬಂದಾದ್ಮೇಲೆ ಹಳಿವೇನು ನಾನು ವೀಡಿಯೋಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಒಂದು 3 ವ್ಲಾಗ್ ಅದಾವವ, ಅವನ್ನ ಅಪ್ಲೋಡ್ ಮಾಡಿ ನೆಕ್ಸ್ಟ್ ನಾನು ಊರಿಗೆ ಹೋಗಿ ವೀಡಿಯೋ ಮಾಡ್ಕೊಂಡೇನಿ. ಅಂದ್ರೆ ಪೂರ್ತಿ ಮಾಡ್ಕೊಳಕ್ಕಾಗಿಲ್ಲ, ಎಲ್ಲೆಲ್ಲಿ ನನಗೆ ಸಾಧ್ಯ ಆಗ್ತದಲ್ಲ ಅಷ್ಟಷ್ಟೇ ವೀಡಿಯೋಗಳನ್ನ ನಾನು ಮಾಡ್ಕೊಂಡೇನಿ. ಅವನ್ನ ಶೇರ್ ಮಾಡ್ಕೋತೀನಿ. ಫಸ್ಟ್ ಅವ್ನ ಅಪ್ಲೋಡ್ ಮಾಡಿ ಆಮೇಲೆ ಇದನ್ನು ಅಪ್ಲೋಡ್ ಮಾಡೀನಿ ಅಂದ್ರೆ ನಿಮಗೂ ಕನ್ಫ್ಯೂಸ್ ಆಗ್ತತಿ. ಹಾಗಾಗಿ ಫಸ್ಟ್ ಇಲ್ಲೇ ಇದ್ದಾಗ ಏನು ಬೆಂಗಳೂರಾಗಿದ್ದಾಗ ನಾನು ವ್ಲಾಗ್ ಮಾಡ್ಕೊಂಡಿದ್ನಲ್ಲ, ಆ ವ್ಲಾಗೆಲ್ಲ ಶೇರ್ ಮಾಡಿ ಆಮೇಲೆ ಊರಿಗೆ ಹೋದಾಗ ನಾನು ಯಾವ ಥರ ವ್ಲಾಗೆಲ್ಲ ಮಾಡ್ಕೊಂಡಿದ್ನಿ ಅವನ್ನೆಲ್ಲ ಶೇರ್ ಮಾಡ್ಕೊಳ್ತೀನಂತ ಕಂಟಿನ್ಯೂಸ್ ವ್ಲಾಗ್ನ ನಾನು ಅಂದ್ಕೊಂಡು ಹೋಗಿದ್ನಿ. ಇಲ್ಲಿಂದ ಎಲ್ಲ ಪೂರ್ತಿ ವೀಡಿಯೋಸ್ ಎಲ್ಲ ಮಾಡ್ಕೋಬೇಕು, ಮಿಸ್ ಮಾಡ್ದಂಗೆ. ಅಪ್ಲೋಡ್ ಮಾಡೋಕೆ ನನಗೆ ಟೈಮ್ ಆಗಲಿಲ್ಲ ಅಂದರೂ ಬೆಂಗಳೂರಿಗೆ ಬಂದಮೇಲೆ ಅಪ್ಲೋಡ್ ಮಾಡಬೇಕು, ಆದ್ರೆ ವೀಡಿಯೋಸ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡು ನಾನು ಹೋಗಿದ್ನಿ. ಆದ್ರೆ ಅಲ್ಲಿ ನನಗೆ ಅಷ್ಟೊಂದು ವೀಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂತಂದ್ರೆ ನಾನು ಅಂದ್ಕೊಂಡಿದ್ನಿ ನಮ್ಮವ್ವಾಗ ಅಷ್ಟೊಂದೇನು ಹುಷಾರು ತಪ್ಪಿಲ್ಲ, ಅಂದ್ರೆ ಪೂರ್ತಿ ಏನಿಲ್ಲ, ಸ್ವಲ್ಪ ವಾಮಿಟು, ಲೂಸ್ ಮೋಷನು, ಜ್ವರ ಇಷ್ಟೈತಿ, 2 ದಿವಸದಾಗ ಹುಷಾರಾಗ್ತಾರೋ ಅಂಥೇಳಿ ನಾನು ಫ್ರೈಡೇ ನೈಟ ಇಲ್ಲಿಂದ ಹೊರಟ್ನಿ. ಸ್ಯಾಟರ್ಡೆ ಬೆಳಗ್ಗೆ ಹೋಗಿ ಅಲ್ಲಿ ರೀಚ್ ಆಗಿದ್ನಿ. ಅಷ್ಟೊತ್ತಿಗಾಗಲೇ ನಮ್ಮವ್ವನ ಹಾಸ್ಪಿಟ್ಲಿಗೆ ಅವರು ಅಡ್ಮಿಟ್ ಮಾಡಿದರು, ನಮ್ಮ ತಂಗಿ ಅವ್ರ ಹಸ್ಬೆಂಡ್ ಎಲ್ಲ. ಯಾವತ್ತಂದ್ರೆ ಫ್ರೈಡೇ ಬೆಳಗ್ಗೆ ಅವ್ರನ್ನ ಅಡ್ಮಿಟ್ ಮಾಡಿದರು. ನಾನು ಫ್ರೈಡೇ ನೈಟ್ ಇಲ್ಲಿಂದ ಬಿಟ್ಟಿದ್ನಿ. ಸ್ಯಾಟರ್ಡೆ ಹೋಗಿ ರೀಚ್ ಆದ್ನಿ. ನಾನು ಡೈರೆಕ್ಟ್ ಮನೆಗೆಲ್ಲ ಏನು ಹೋಗಲಿಲ್ಲ, ಹಾಸ್ಪಿಟಲ್ಗೆ ನಾ ಹೋದ್ನಿ. ಅಲ್ಲಿ ಹೋಗಿ ಆದಮೇಲೆ ಒಂದು ದಿವಸ 2 ದಿವ್ಸದಾಗ ಹುಷಾರಾಗ್ತಾರೋ, ಸ್ಯಾಟರ್ಡೆ ಸಂಡೇ ಹುಷಾರಾಗ್ತಾರೋ, ಮಂಡೇ ನೈಟ್ ಅಥವಾ ಟ್ಯೂಸ್ಡೇ ನೈಟ್ ಅಲ್ಲಿಂದ ವಾಪಸ್ ಬಂದ್ರಾಯ್ತು ಅಂತ ನಾನು ಅಂದ್ಕೊಂಡು ಹೋದ್ನಿ. ಆದ್ರೆ ಅಲ್ಲಿ ಹೋಗಿ ಏನಾಯ್ತಂದ್ರೆ 2 ದಿವಸ ಸ್ಯಾಟರ್ಡೆ ಸಂಡೇ ಅಷ್ಟೊಂದೇನು ಅವ್ರಿಗೆ ಜಾಸ್ತಿ ಏನು ಸೀರಿಯಸ್ ಏನು ಇರಲಿಲ್ಲ, ನಾರ್ಮಲಾಗೇ ಇದ್ದರು. ಡ್ರಿಪ್ಸ್ ಎಲ್ಲ ಹಾಕ್ಸಿದ್ದೀವಿ. ಹಂಗೆ ನಾವು ಎಲ್ಲ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ವಲ್ಲ, ಅದೆಲ್ಲ ಕಡಿಮೆ ಆಗ್ತದೆ ಅಂತೇಳಿ ನಾವು ಅಂದ್ಕೊಂಡ್ವಿ. ಆದ್ರೆ ಮಂಡೇ ಟ್ಯೂಸ್ಡೇ ಹಿಂಗೆ ದಿನ ಕಳ್ದಂಗೆ ನಮ್ಮ ಅವ್ವಾಗ ಫುಲ್ ಸೀರಿಯಸ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಏನಾಗತ್ತ ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ಟ್ರೀಟ್ಮೆಂಟ್ ಕೊಡ್ಸಿರೋ ಕಡಿಮೆ ಆಗತ್ತಿರಲಿಲ್ಲ. ಫಸ್ಟ್ ಹೊಟ್ಟೆ ನೋವು ಅಂತಂದರು, ಸಿಕ್ಕಾಪಟ್ಟೆ ಹೊಟ್ಟೆ ನೋವು. ಹೊಟ್ಟೆ ನೋವುದು ನಾವು ಟ್ರೀಟ್ಮೆಂಟ್ ಕೊಡ್ಸಾಕತ್ತಿದ್ದೀವಿ. ಫಸ್ಟ್ ಸ್ಟಾರ್ಟ್ ಆಗಿದ್ದು ಲೂಸ್ ಮೋಷನ್ನು ಮತ್ತು ವಾಮಿಟು. ಫಸ್ಟ್ ಥಂಡಿ ಜ್ವರ ಬಂದು, ಥಂಡಿ ಜ್ವರ ಹೋದ್ಮೇಲೆ ಲೂಸ್ ಮೋಷನ್ನು, ಆಮೇಲೆ ವಾಮಿಟು, ಅವೆರಡು ಹೋದ್ಮೇಲೆ ಹೊಟ್ಟೆ ನೋವು ಅನ್ನಕತ್ತರು. ಅದನ್ನು ಟ್ರೀಟ್ಮೆಂಟ್ ಕೊಡಿಸಿದ್ದೀವಿ. ಹೊಟ್ಟೆ ನೋವೆಲ್ಲ ಹೋದ್ಮೇಲೆ ಅವ್ರಿಗೆ ಯೂರಿನ್ ಬ್ಲಾಕ್ ಆಗಿ ಅದರದ್ದು ಸಮಸ್ಯೆ ಆಯಿತು. ಅದಂತೂ ಸಿಕ್ಕಾಪಟ್ಟೆ ಸೀರಿಯಸ್ ಆಗೋಗ್ಬಿಡ್ತು. ಹಂಗೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಇದೇ ರೀತಿ ಪ್ರಾಬ್ಲಮ್ಸ ಶುರುವಾದವು. ಆವಾಗ ನಮ್ಗೆ ಏನು ಮಾಡ್ಬೇಕು ಅನ್ನೋದು ತಿಳಿಲಿಲ್ಲ. ನಾವು ಅಲ್ಲಿ ಹಾಸ್ಪಿಟ್ಲಲ್ಲಿ ಒಂದು 3ರಿಂದ 4 ದಿವಸ ಅಡ್ಮಿಟ್ ಮಾಡಿದ್ದೀವಿ ಅವನ್ನ. ಮಾಡಿ ಒಂದು 4 ದಿವಸ ಆದಮೇಲೆ ಸ್ವಲ್ಪ ಮಟ್ಟಿಗೆ ಹುಷಾರಾಗಿದ್ದಾನೆ ಅಂತಂದರು. ಆವಾಗ ಮನೆಗೆ ಕರ್ಕೊಂಡು ಹೋದೀವಿ ನಾವು 4 ದಿವ್ಸಕ್ಕೆ. 2 ದಿವಸ ಅಷ್ಟೇ ನಾನು, ಒಂದು ದಿವಸ ಏನು 2 ದಿವಸ ಅಷ್ಟೇ ನಾನು ವ್ಲಾಗ್ ಮಾಡ್ಕೊಂಡು ಊರಿಗೆ ಹೋದಾಗ, ಯಾಕಂದ್ರೆ ಅವ್ರು ನಾರ್ಮಲ್ ಆಗಿದ್ದರು, ಕಡಿಮೆ ಆಗ್ತತನೋ ಅಂಥೇಳಿ ನಾನು ಹಂಗೆ ವ್ಲಾಗ್ನ ಸ್ಟಾರ್ಟ ಮಾಡಿದ್ನಿ. ಹೋದ್ಮೇಲಿಂದ ಅವ್ರಿಗೆ ಯಾವಾಗ ಸಿಕ್ಕಾಪಟ್ಟೆ ಸೀರಿಯಸ್ ಆಯಿತು, ನನಗಂತೂ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲಿಲ್ಲ. ಹಾಗಾಗಿ ನಾನು ಆ ಟೈಮಲ್ಲಿ ನನಗೆ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆಲ್ಲ ಏನು ಅಷ್ಟೊಂದು ಇಂಟ್ರೆಸ್ಟು ಇರಲಿಲ್ಲ. ನಮ್ಮ ಅವ್ವನ ಫಸ್ಟ್ ಹುಷಾರು ಮಾಡಬೇಕಾಗಿತ್ತು. ಹಾಗಾಗಿ ನಾನು ಆ 2 ದಿವಸ ಮಾತ್ರ ಯಾವುದೇ ಥರ ವ್ಲಾಗ್ನ ನಾನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಎಷ್ಟು ವ್ಲಾಗ್ನ ನಾನು ಮಾಡ್ಕೊಂಡೇನಲ್ಲ ಅಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟ ಇವೇನು ಹಳೆ ವೀಡಿಯೋ ಅದಾವಲ್ಲ, ಒಂದು 3 ವೀಡಿಯೋ, ಇವನ್ನೆಲ್ಲ ಮುಗಿಸಿ ನಾನು ಊರಾಗಿನ್ನೂ ಒಂದು ವ್ಲಾಗ್ ಅಥವಾ 2 ವ್ಲಾಗ್ ಮಾಡಿರ್ಬೋದು ನಾನು ಅಷ್ಟೆ, ಅವನ್ನ ನಾನು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೋಡಿ. ಇದು ಊರಿಗೆ ಹೋಗೋಕ್ಕೂ ಮುಂಚೆ ಮಾಡಿರುವಂಥ ವ್ಲಾಗು. ಇದು ಯಾವತ್ತಿನ ದಿವಸ ನಾನು ವಿಡಿಯೋ ಮಾಡಿದನಿ ಅನ್ನೋದನ್ನು ನಾನು ಮರ್ತು ಹೋಗ್ಬಿಟ್ಟತ್ ನೋಡ್ರಿ. ಯಾಕಂದ್ರೆ ಆಲ್ಮೋಸ್ಟ್ ಒಂದು 15 ಡೇಸ್ ಆಯ್ತು ಅನಿಸ್ತತಿ ನಾನು ಈ ವಿಡಿಯೋನ ಮಾಡಿ. ನನಗೆ ಗೊತ್ತಿರಲಿಲ್ಲ, ಯಾಕಂದ್ರೆ ನಮ್ಮ ಅವ್ವಾಗ ಹಿಂಗೆ ಸಡನ್ನಾಗಿ ಹುಷಾರು ತಪ್ತಾರೋ ಊರಿಗೆ ಹೋಗ್ತೇನೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ರೆಗ್ಯುಲರಾಗಿ ಹಂಗೆ ವೀಡಿಯೋಸ್ ಮಾಡ್ತಿದ್ನಿ, ಹಂಗೆ ವೀಡಿಯೋಸ್ ಮಾಡೋದು, ಅಪ್ಲೋಡ್ ಮಾಡ್ಕೊಳ್ಳೋದು ಈ ರೀತಿ ಮಾಡ್ತಿದ್ನಿ. ಊರಿಗೆ ಹೋಗೋದು ಮುಂಚೆ ಏನಾದರೂ ಗೊತ್ತಿದ್ದಿದ್ರೆ ಈ ವೀಡಿಯೋಸ್ ಎಲ್ಲ ನಾನು ಅಪ್ಲೋಡ್ ಮಾಡಿ ಎಲ್ಲ ಇದರದ್ದು ಹಳೆ ಕೆಲಸ ಎಲ್ಲ ಮುಗಿಸಿ ನಾನು ಹೋಗ್ತಿದ್ನಿ. ಆದ್ರೆ ನನಗೆ ಗೊತ್ತಿರಲಿಲ್ಲ ಊರಿಗೆ ಹೋಗ್ತೇನೆ ಅಂತೇಳಿ. ಫ್ರೈಡೇ ಬೆಳಗ್ಗೆ ಕಾಲ್ ಬಂತು, ನಾನು ನೈಟನ್ನು ಹೊರಟು ಬಿಟ್ನಿ. ಸುಮಾರು ಜನ ವೇಟ್ ಮಾಡ್ತಿರ್ತಾರಲ್ಲ ಪಾಪ ಅಂಥೇಳಿ ನಾನು ಕಮ್ಯುನಿಟಿ ಪೋಸ್ಟ್ನ ಹಾಕಿದ್ನಿ. ಇವಾಗ ನಮ್ಮವ್ವ ನೋಡ್ರಿ ಪೂರ್ತಿ ಹುಷಾರಾದ್ಲು. ನಮ್ಮ ಅವ್ವಾಗೆಲ್ಲ ಕಡಿಮೆ ಆದ್ಮೇಲೆ ನಾವು ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಬಂದು 2 ದಿವಸ ಆಗಿತ್ತಷ್ಟೆ, 2ರಿಂದ 3 ದಿವಸ ಆಗಿತ್ತು. ಇವ್ರು ಹುಷಾರಾಗಿದ್ದಾರೆ ಅನ್ಗುಡ್ಕ ನಮ್ಮ ತಂಗಿ ಮಗಳಿಗೆ ಎರಡನೇದು ಆಕಿಗೆ ನೋಡ್ರಿ ಆರಾಧ್ಯಾಗ ಆಕಿಗೆ ಫುಲ್ ಹುಷಾರು ತಪ್ಪಿಡ್ತು. ಆಕಿನ 4 ದಿವಸ ನಾವು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಅವಾಗನೂ ಅಷ್ಟೇ ನಾನು ಯಾವುದೇ ಥರ ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಆಕಿನೂ ಅಷ್ಟೇ ನಮ್ಗೆ ನಮ್ಮ ಕೈಲೇನೆ ನೋಡೋಕ್ಕಾಗತ್ತಿರಲಿಲ್ಲ ಆಕಿ ಆರಾಧ್ಯ ಹಂಗೆ ಒದ್ದಾಡೋದು. ಆದ್ರೆ ಅದೆಲ್ಲ ವೀಡಿಯೋ ಮಾಡೋದು ಸರಿ ಬರೋಂಗಿಲ್ಲ ಅಂಥೇಳಿ ನಾನು ಯಾವುದೇ ವೀಡಿಯೋಸ್ನ ಮಾಡ್ಕೊಳ್ಳಿಲ್ಲ. ಹುಡುಗಿಗೆ ಏನಾಗ್ಬಿಡ್ತತೋ ಏನೋ, ನಾವು ಹಾಸ್ಪಿಟ್ಲಲ್ಲಿ ಚಲೋ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಇದು ನಮ್ಮ ತಲೆಯಾಗ ಓಡಾಕತ್ತಿತ್ತು. ಆಕಿ ಬೇಗ ಹುಷಾರಾಗಲಿ ಅನ್ನೋದು. ಅಂಥದ್ರೊಳಗೆ ನನಗೆ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಯಾಕಂದ್ರೆ ಸುಮಾರು ಜನ ಅವ್ರ ಸ್ಟ್ರೆಸ್ನ ಕಳ್ಕೊಳಕ್ಕೆ, ಅವ್ರ ಮನ್ಯಾಗಿರೋ ಟೆನ್ಷನ್ ಎಲ್ಲ ಫ್ರೀ ಮಾಡ್ಕೊಳಕ್ಕೆ ವೀಡಿಯೋಸ್ನ ನೋಡಾತಿರ್ತಾರೋ ಅಂಥವ್ರಿಗೆ ಯಾವಾಗಲೂ ನೆಗೆಟಿವಿಟಿನ ಸ್ಪ್ರೆಡ್ ಮಾಡಬಾರ್ದು ಅನ್ನೋದು ನನ್ನ ತಲೆಯಾಗೈತಿ. ಯಾವಾಗಲೂ ಏನೋ ಒಂದು ನಾನು ವಿಡಿಯೋ ಮಾಡಿರೋನು ಒಂದು ಒಳ್ಳೇದ ವಿಡಿಯೋ ಮಾಡಬೇಕು, ಒಳ್ಳೇದನ್ನು ಶೇರ್ ಮಾಡ್ಕೊಳ್ಬೇಕು ಅನ್ನೋದು ನನ್ನ ತಲೆಯಾಗೈತಿ. ಹಾಗಾಗಿ ನೀವು ನಮ್ಮ ವೀಡಿಯೋಸ್ನ ನೋಡೋಕೆ ಬಂದಿರ್ತೀರಿ, ಅದ್ರೊಳಗೆ ನಾವು ನಮ್ಮ ಕಷ್ಟನ ಹೇಳ್ಕೊಂಡಿವಿ ಅಂತಂದ್ರೆ ನಿಮ್ಮ ಟೈಮನ್ನು ನಾವು ವೇಸ್ಟ್ ಮಾಡ್ದಂಗೆ ಆಗ್ತತಿ. ಹಾಗಾಗಿ ನನಗೆ ಅದು ಯಾವುದೂ ವೀಡಿಯೋ ಮಾಡ್ಕೊಳ್ಳೋದು ಬೇಡ, ಶೇರ್ ಮಾಡ್ಕೊಳ್ಳೋದು ಬೇಡ ಅಂತ ಅನಿಸ್ತು. ಅದಕ್ಕಾಗಿ ನಾನು ತುಂಬ ಸೀರಿಯಸ್ ಸಿಚುವೇಷನಲ್ಲಿ ಯಾವುದೂ ವೀಡಿಯೋಸ್ನ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಈ ತಿಂಗಳು ಮಾತ್ರ ನೋಡ್ರಿ ಸಿಕ್ಕಾಪಟ್ಟೆ ಅಂದ್ರೆ ಡಿಫಿಕಲ್ಟ್ ಆಗಿಬಿಟ್ಟಿತ್ತು ನಮಗೆ. ನಮ್ಮವ್ವ ಮತ್ತು ನಮ್ಮ ತಂಗಿ ಮಗಳು ಇವರಿಬ್ಬರು ಸಿಕ್ಕಾಪಟ್ಟೆ ಹುಷಾರು ತಪ್ಪಿಟ್ರು. ಅವರಿಬ್ಬರು ಹೆಂಗೋ ನೋಡ್ರಿ ಹುಷಾರಾದ್ರೆ ಈಗ ಇಬ್ಬರು ಹುಷಾರಾದ್ಮೇಲೆ ನಾನು ವಾಪಸ್ಸ ಬೆಂಗಳೂರಿಗೆ ಬಂದೇನಿ. ಬಂದ ನನ್ನ ರೊಟೀನ್ ಏನಿರ್ತದಲ್ಲ ಅದನ್ನು ಶುರು ಮಾಡ್ಕೊಂಡಿದ್ದೀನಿ. ಮನೆಯಂತೂ ಎಲ್ಲ ಹಂಗೆ ಬಿಟ್ಟು ಹೋಗ್ಬಿಟ್ಟಿದ್ನಲ್ಲ, ನಮ್ಮ ಮನೆಯವರೊಬ್ಬರೇ ಇದ್ದರು, ಅವರು ಫುಲ್ ಎಲ್ಲ ಗಲೀಜು ಮಾಡಿಬಿಟ್ಟಾರು. ಯಾಕಂದ್ರೆ ಹೆಂಗಸರು ಇದ್ದಂಗೆ ಆಗೋಂಗಿಲ್ಲ ಮನೆ. ಅವರೊಬ್ಬರೇ ಇದ್ರಲ್ಲ, ಅವರಿಗೆ ಅಡುಗೆದು ಎಲ್ಲ ಮನ್ಯಾಗ ಮಾಡ್ಕೊಂಡಾರೋ, ಹಾಗಾಗಿ ಎಲ್ಲ ಗಲೀಜು ಮಾಡಿಬಿಟ್ಟಾರ ಅವರು. ಏನೂ ಅಡುಗೆ ಮಾಡಲಿಲ್ಲ ಅಂದ್ರೆ ಅಷ್ಟೊಂದು ಹೊಲಸಾಗ್ತಿರ್ಲಿಲ್ಲ ಅವ್ರಿಗೆ. ಇವಾಗ ಗಂಡಸರಿಗೆ ಅಷ್ಟೊಂದೆಲ್ಲ ಮಾಡ್ಕೊಳಕ್ಕೆ ಬರೋದಿಲ್ಲ, ಹಾಗಾಗಿ ಹೆಂಗೋ ಮಾಡಿಕೊಂಡು ಮ್ಯಾನೇಜ್ ಮಾಡ್ಕೊಂಡಾರು. ಒಂದು 10 ದಿವಸ ಹೋಗಿದ್ದು ನೆನೆಸ್ತದೆ ನಾನು ಊರಿಗೆ. ಇವಾಗ ಏನು ಮಾಡೋಕ್ಕಾಗೋಲ್ಲ, ಎಲ್ಲನೂ ನಾನು ನೀಟಾಗಿ ಮತ್ತೆ ಕ್ಲೀನ್ ಮಾಡ್ಕೋಬೇಕು. ದೀಪಾವಳಿಯಿಂದ ಬಂದು ನಾನು ಕ್ಲೀನ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ನಿ. ಇನ್ನೂ ಪೂರ್ತಿ ಮನೆ ಕ್ಲೀನ್ ಆಗಿರಲಿಲ್ಲ, ಅರ್ಧಂಬರ್ಧ ಮಾಡ್ಕೊಂಡಿದ್ನಿ. ಅಷ್ಟೊತ್ತಿಗಾಗಲೇ ಮತ್ತೆ ಊರಿಗೆ ಹೋಗ್ಬೇಕಾಗಿ ಬಂತು. ಹಾಗಾಗಿ ನಾನು ಮತ್ತೆಲ್ಲ ಬಿಟ್ಟು ಊರಿಗೆ ಹೋದ್ನಿ. ಮತ್ತೆಲ್ಲ ನೋಡ್ರಿ ಮತ್ತೆಲ್ಲ ಧೂಳಾಗ್ಬಿಟ್ಟತಿ. ಎಲ್ಲನೂ ಇವಾಗ ಕ್ಲೀನ್ ಮಾಡ್ಕೊಳ್ಬೇಕು. ಒಂದೊಂದು ದಿನ ಒಂದೊಂದು ನಾನು ಕ್ಲೀನ್ ಮಾಡ್ಕೊಳ್ತೀನಿ, ಯಾಕಂದ್ರೆ ಒಂದೇ ದಿವಸ ಆಗಂಗಿಲ್ಲ, ದಿನ ಒಂದೊಂದು ಕ್ಲೀನ್ ಮಾಡ್ಕೊಳ್ತೀನಿ. ಸಾನ್ವಿನ ಇವತ್ತು ಬಂದ ತಕ್ಷಣ ನಾನು ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ ರೆಡಿ ಮಾಡಿ ಆಕಿನ ಸ್ಕೂಲಿಗೆ ಬಿಟ್ಟು ಬಂದೇನಿ. 10 ಗಂಟೆ ಆಗಿತ್ತು ಈಗ ಆಲ್ರೆಡಿ ಟೈಮ, ಆದರೂ ಇರಲಿ ಅಂತೇಳಿ ಹೋಗಿ ಆಕಿನ ಸ್ಕೂಲಿಗೆ ಬಿಟ್ಟು ಬಂದು ನಾನಿವಾಗ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಎಲ್ಲ ವೀಡಿಯೋಸ್ ಮಾಡಿ ನಾನು ಶೇರ್ ಮಾಡ್ಕೊಳ್ತೀನಿ. ಇದು ಊರಿಗೆ ಹೋಗೋಕ್ಕೂ ಮುಂಚೆ ವ್ಲಾಗ್ ಅಂತ ಹೇಳಿದ್ನಲ್ಲ, ಅವತ್ತು ನೋಡ್ರಿ ಸಣ್ಣ ಪುಟ್ಟ ಕ್ಲೀನಿಂಗ್ ಕೆಲಸಗಳನ್ನ ನಾನು ಮಾಡ್ಕೊಳಕತ್ತಿದ್ನಿ. ಎಲ್ಲ ಮನಿ ಪ್ಲ್ಯಾಂಟ್ ಅದು ಸ್ವಲ್ಪ ಎಲ್ಲ ತೆಗೆದು ನೀರು ಚೇಂಜ್ ಮಾಡಿ ಇಡಬೇಕಾಗಿತ್ತು. ಹಾಗಾಗಿ ಅವನನ್ನು ಎಲ್ಲ ನೀರನ್ನು ಚೇಂಜ್ ಮಾಡಿ ಇಡತ್ತೀನಿ. ಮತ್ತು ಅದೇನು ನೀವು ಏನದು ಮಡಿಕೆ ನೋಡಿದ್ರಲ್ಲ, ಅದು ನಾನು ಹಂಗೆ ಮ್ಯಾಲ್ಗಡೆ ಇಟ್ಟುಬಿಟ್ಟಿದ್ನಿ. ಊರಾಗ ತೊಗೊಂಡು ಬಂದಿದ್ದೆ ಅವನ್ನ, ಆಲ್ಮೋಸ್ಟ್ ಒಂದು ವರ್ಷ ಆಯಿತು ತೊಗೊಂಡು ಬಂದು. ಅದರೊಳಗೂ ಸುಮಾರು ಸರಿ ಅಡುಗೆ ಮಾಡಿದೆ ನಾನು. ಇವಾಗ ಅಷ್ಟೊಂದು ನನಗೆ ಅದ್ರೊಳಗೆ ಅಡುಗೆ ಮಾಡೋಕೆ ಕಂಫರ್ಟೇಬಲ್ ಅನ್ಸತ್ತಿರಲಿಲ್ಲ, ಯಾಕಂದ್ರೆ ಅದು ಒಂಥರ ರೌಂಡ್ ಶೇಪ್ ಐತಲ್ಲ, ಆ ಒಗ್ಗರಣೆ ಹಾಕಕ್ಕೆ ಏನು ಮಾಡೋಕ್ಕಾದ್ರೂ ಅದು ಸರಿ ಬರ್ವತ್ತು. ಬಾಣಲೆ ಥರ ಇರ್ತೈತಲ್ಲ, ಆ ರೀತಿ ಬೇಕಾಗೈತಿ ಇವಾಗ ನನಗೆ. ಆ ಥರ ಹುಡ್ಕಾತೇನೆ, ಆದ್ರೆ ಸಿಕ್ಕಿಲ್ಲ. ಇವಾಗ ಏನದಾವಲ್ಲ ಇವು ಮಡ್ ಪಾಟ, ಅವನ್ನೆಲ್ಲ ಹಂಗೆ ಎತ್ತಿಟ್ಟಿದ್ನಿ. ಇನ್ನು ಅವನ್ಯಾಕೆ ವೇಸ್ಟ್ ಮಾಡೋದು, ಹಂಗೆ ಖಾಲಿ ಇಟ್ಟೇನಲ್ಲ ಅಂತೇಳಿ ಅದ್ರೊಳಗೆ ಹುಣಸೆ ಹಣ್ಣನ್ನು ಹಾಕಿಟ್ನಿ, ಉಪ್ಪು ಹುಣಸೆ ಹಣ್ಣು ಮಿಕ್ಸ್ ಮಾಡಿ ಹಾಕಿಟ್ನಿ. ಎರಡು ಗಾಜಿನ ಬರ್ನಿ ಇದ್ದಲ್ಲ, ಅದ್ರೊಳಗೆ ಒಂದ್ರೊಳಗೆ ಪುಡಿ ಉಪ್ಪು, ಒಂದ್ರೊಳಗೆ ಕಲ್ಲುಪ್ಪನ್ನ ಹಾಕಿ ಇಟ್ಟೇನಿ.
ನನಗೆ ಹೆಂಗೆ ಬೇಕಲ್ಲ ಹಂಗಂಗೆ ನಾನು ಅವಾಗವಾಗ ಚೇಂಜ್ ಮಾಡ್ಕೊಳತ್ತಿರ್ತೀನಿ. ಹಿಂಗೆ ಇರಬೇಕು ಹಿಂಗೆ ಇರಬೇಕು ಅಂತೇನಿಲ್ಲ. ನನಗೆ ಚೇಂಜ್ ಮಾಡ್ಬೇಕಂತ ಅನ್ನಿಸ್ತು ಚೇಂಜ್ ಮಾಡಿಬಿಡ್ತೀನಿ. ನನಗೆ ಹೆಂಗೆ ಬೇಕಲ್ಲ ಹಂಗೆ ನಾನು ಕಿಚನ್ನ ಜೋಡಿಸ್ಕೊಂಡಿರ್ತೀನಿ. ಇವತ್ತು ಅಷ್ಟೇ ಏನೋ ಚೇಂಜ್ ಮಾಡ್ಬೇಕಂತ ಅನ್ನಿಸ್ತು, ಹಾಗಾಗಿ ಅದನ್ನು ಚೇಂಜ್ ಮಾಡಿ ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಳಕತ್ತೀನಿ. ಮನಿ ಪ್ಲ್ಯಾಂಟ್ ನೋಡಿರಿ ಎಷ್ಟು ಚಂದ ಬೆಳೆದತ್ತಂತೇಳಿ. ಇದಕ್ಕೂ ಒಂದು ಪಾಟ್ನ ತರಬೇಕಂತ ಅಂದ್ಕೊಳಕತ್ತೀನಿ ನಾನು. ನೋಡೋಣಂತ ತಂದು ಹಚ್ಚಬೇಕು. ಮುಂಚೆ ನಾನು ಮಣ್ಣೊಳಗೆ ಪಾಟೊಳಗೆ ಹಾಕಿದ್ನಿ, ಇದು ಅಷ್ಟೊಂದು ನೀಟಾಗಿ ಬೆಳೀಲಿಲ್ಲ. ಹಾಗಾಗಿ ತೆಗೆದು ಬಾಟ್ಲಲ್ಲಿ ಹಾಕಿಟ್ನಿ. ಬಾಟ್ಲಲ್ಲಿ ಹಾಕಿದ್ದಕ್ಕೆ ನೋಡಿರಿ ಎಷ್ಟು ಚಂದ ಮನಿ ಪ್ಲ್ಯಾಂಟ ಬೆಳ್ಯಾಕತ್ತೈತಿ. ಮನಿ ಪ್ಲ್ಯಾಂಟ ಯಾವಾಗಲೂ ಮನೆ ಒಳಗೆ ಚಂದಾಗ ಚಿಗುರ್ಬೇಕು ನೋಡಿರಿ. ಯಾವಾಗನ ಒಂಥರ ಪಾಸಿಟಿವ್ ಎನರ್ಜಿ ಇರ್ತೈತಿ ಮನೆ ಒಳಗೆ. ಇದು ಬಾಡಕತ್ತಿ ಅಂದ್ರೆ ಒಂಥರ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ, ಯಾಕೋ ಮನಿ ಪ್ಲ್ಯಾಂಟು ಒಣಗಾಕತ್ತೈತಲ್ಲ ಅಂತ ಅನಿಸ್ತತಿ. ಆದ್ರೆ ನಾನು ಯಾವಾಗ ಹಾಕಿದನಲ್ಲ ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಮನ್ಯಾಗ ಒಂದು ಮನಿ ಪ್ಲ್ಯಾಂಟ ಹಾಳಾಗಿಲ್ಲ ನೋಡಿರಿ. ಎಲ್ಲನೂ ನೀಟಾಗಿ ಚಿಗುರೊಡ್ದಾವು. ಇವಾಗೇನು ನೋಡತ್ತಿರಲ್ಲ ನೀವು ಮನಿ ಪ್ಲ್ಯಾಂಟ, ನಾನು ಇದನ್ನು ಬರೀ ನಮ್ಮ ಓನರ್ ಹತ್ರ ಒಂದೊಂದು ಕಡ್ಡಿ ಇಸ್ಕೊಂಡು ಬಂದಿದ್ನಷ್ಟ. ಆ ಒಂದು ಕಡ್ಡಿ ನೋಡಿರಿ ಇವಾಗ ಎಷ್ಟು ಬೆಳೆದತ್ತಂತೇಳಿ. ನಾನು ಬಾತ್ರೂಮ್ ಹತ್ರನೂ ಇಟ್ಟನಿ, ಆಮೇಲೆ ಎರಡು ಪಾಟಲ್ಲಿ ಹಾಕಿಟ್ಟನಿ. ಎಲ್ಲ ನೀಟಾಗಿ ಮನಿ ಪ್ಲ್ಯಾಂಟು ಬೆಳೆದತಿ. ನಾನು ವಾರಕ್ಕೊಂದ್ಸರಿ ನೀರನ್ನ ತೆಗೆದು ಚೇಂಜ್ ಮಾಡ್ತೀನಿ. ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡಿಕೊಂಡು ಇವಾಗ ತರಕಾರಿ ಎಲ್ಲ ತೊಳೆದ್ರಾತಂತೇಳಿ ಒಂದು ಬುಟ್ಟಿ ಒಳಗೆ ನೀರು ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೇನಿ. ಆಮೇಲೆ ಒಂಚೂರು ಕಲ್ಲುಪ್ಪು ಹಾಕ್ಕೊಂಡೇನಿ. ಅದಕ್ಕೆ ಹಾಕಿ ಇವಾಗ ತರಕಾರಿನೆಲ್ಲ ತೊಳ್ಕೊಳಕತ್ತೇನೆ ನೋಡಿರಿ. ತರಕಾರಿ ಇರಲಿಲ್ಲ ಮನೆ ಒಳಗೆ, ಹಾಗಾಗಿ ಏನೇನು ಬೇಕಲ್ಲ ಅದನ್ನೆಲ್ಲ ನಾನು ಹಿಂದಿನ ದಿವಸನ ರಾತ್ರಿ ಹೋಗಿ ತೊಗೊಂಡು ಬಂದಿದ್ನಿ. ಆದ್ರೆ ರಾತ್ರಿ ಎಲ್ಲಿ ತರಕಾರಿ ತೊಳೆಯೋದು, ಬೆಳಿಗ್ಗೆನ ತೊಳೆದು ಒಂದೇ ಸರಿ ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ತೊಳೆದಿರಲಿಲ್ಲ. ಹಂಗೆ ತಂದು ಕವರ್ ಇಟ್ಟಿದ್ನಿ. ಸೊಪ್ಪದು ಬಾಡ್ತಾವಂತೇಳಿ ಅವನಷ್ಟು ಫ್ರಿಜ್ ಒಳಗೆ ಇಟ್ಕೊಂಡಿದ್ನಿ, ಇವನ್ನೆಲ್ಲ ಹೊರಗೆ ಇಟ್ಬಿಟ್ಟಿದ್ನಿ. ಇವಾಗೆಲ್ಲನೂ ತೊಳ್ಯಾಕತ್ತೇನೆ ನೋಡಿರಿ. ತರಕಾರಿನೆಲ್ಲ ನೀಟಾಗಿ ತೊಳೆದು ಇವಾಗ ಒಂದು ಸ್ವಲ್ಪ ಎಲ್ಲ ಡ್ರೈ ಆದಮೇಲೆ ಫ್ರಿಜ್ ಒಳಗೆ ಜೋಡಿಸ್ಕೋಬೇಕು. ಮುಂಚೆ ಎಲ್ಲ ನಾನು ಸ್ಟಾರ್ಟಿಂಗಲ್ಲಿ ಎಲ್ಲನೂ ತೊಳೆದೇ ಇಡ್ತಿದ್ನಿ, ಆಮೇಲೆ ಮಧ್ಯದಲ್ಲಿ ಹಾಗೆ ಇಡಾಕತ್ತಿದ್ನಿ. ಇವಾಗ ಮತ್ತೆಲ್ಲ ತೊಳೆದು ಇಟ್ರಾಯ್ತು ಅಂತೇಳಿ ಎಲ್ಲನೂ ಕ್ಲೀನಾಗಿ ತೊಳೆದಿಟ್ಕೊಂಡೇನಿ. ಆಮೇಲೆ ಈರುಳ್ಳಿನೂ ತೊಗೊಂಡು ಬಂದಿದ್ನಿ. ಈರುಳ್ಳಿನ ಈ ರೀತಿ ಗಾಳಿಗಿಟ್ರೆ ಇವು ಬೇಗ ಹಾಳಾಗೋದಿಲ್ಲ, ಹಾಗಾಗಿ ಇದೊಂದು ಬಾಸ್ಕೆಟ್ನ ಮಾಡಿದ್ದೆ ನಾನು. ಕೆಳಗಡೆ ಒಂದು ನ್ಯೂಸ್ ಪೇಪರ್ನ ಹಾಕಿ ಇದ್ರೊಳಗೆ ಈರುಳ್ಳಿ ಮತ್ತು ಆಲೂಗೆಡ್ಡೆ ಎರಡು ಇಟ್ಟಿರ್ತೇನೆ. ಫ್ರಿಜ್ ಟ್ರೇ ಇರ್ತತಲ್ಲ ಅಲ್ಲೇ ಐತಿ ಈರುಳ್ಳಿ ಮತ್ತು ಆಲೂಗೆಡ್ಡೆ ಇಡಾಕ, ಆದ್ರೆ ನಾನು ಅದ್ರೊಳಗೆ ಇಡಂಗಿಲ್ಲ, ಯಾಕಂದ್ರೆ ಸ್ವಲ್ಪ ಜಾಸ್ತಿ ಈರುಳ್ಳಿನ ನಾನು ಬಳಸ್ತೇನೆ. ಅದು ಏನು ಫ್ರಿಜ್ ಟ್ರೇ ಐತಲ್ಲ ಅದ್ರೊಳಗೆ ಹಿಡ್ಸಂಗಿಲ್ಲ, ಹಾಗಾಗಿ ನಾನು ಒಂದು ಸಪ್ರೇಟ್ ಬುಟ್ಟಿನ ಇಟ್ಕೊಂಡ್ಬಿಟ್ಟೇನಿ. ತರಕಾರಿ ಎಲ್ಲ ತೊಳೆದು ನೀರು ಸ್ವಲ್ಪ ಡ್ರೈ ಆಗಲಿ ಅಂಥೇಳಿ ಇಟ್ಟೇನಿ. ಹಂಗೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡು ನೋಡಿರಿ, ಯಾಕಂದ್ರೆ ಮಧ್ಯಾಹ್ನಕ್ಕೆ ನಮ್ಮ ಮನೆಯವ್ರು ಊಟಕ್ಕೆ ಬರೋರಿದ್ದರು. ಹಾಗಾಗಿ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡು ಫಸ್ಟ್ ಒಂದು ಪಾತ್ರೆ ಒಳಗೆ ನಾನು ರೈಸ್ ಮಾಡೋಕೆ ಇಡತ್ತೀನಿ. ರೈಸ್ ಆಗಾಕತ್ತಿ ಅಂದ್ರೆ ಒಂದು ಕಡೆ ಅದು ಆಕ್ಕತಿ. ಆಮೇಲೆ ಪಲ್ಯ ಇವತ್ತು ಮಜ್ಜಿಗೆ ಸಾರು ಮಾಡ್ಬೇಕಂತ ಅಂದ್ಕೊಂಡಿದ್ನಿ, ಹಾಗಾಗಿ ಮಜ್ಜಿಗೆ ಸಾರನ್ನು ಮಾಡ್ತೀನಿ. ಮತ್ತು ರೊಟ್ಟಿ ಡೈಲಿ ಇನ್ಮೇಲೆ ಮಿಸ್ ಮಾಡ್ದಂಗೆ ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡಿದ್ನಿ.
ರೊಟ್ಟಿನ ಮಾಡ್ತೇನೆ ನೋಡ್ರಿ. ಒಂದು ದಿವಸ ರೊಟ್ಟಿ, ಒಂದು ದಿವಸ ಚಪಾತಿ, ಆಮೇಲೆ ಒಂದು ದಿವಸ ರಾಗಿ ಮುದ್ದೆ ಮಾಡ್ಬೇಕಂತ ಅಂದ್ಕೊಂಡೇನಿ. ನೋಡೋಣಂತ ಏನೇನಾಗ್ತದಂತೇಳಿ. ರೈಸ್ ಕಿಟ್ಟು ಇವಾಗ ಮಜ್ಜಿಗೆ ಸಾರು ಮಾಡಕತ್ತೇನೆ ನೋಡ್ರಿ. ಮಜ್ಜಿಗೆ ಸಾರು ಮಾಡೋದಂತೂ ಭಾಳ ಈಸಿ ಅಂತ ಹೇಳ್ಬೋದು. ಮೊಸರು ಆಮೇಲೆ ನೀರು ಹಾಕ್ಕೊಂಡೇನಿ ನೋಡ್ರಿ. ನೀರು ಹಾಕಿ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಮಜ್ಜಿಗೆ ಕಡ್ಕೊಂಡು ನಾವೇನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೇವಲ್ಲ, ಸುಮಾರು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೇನೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ನಾನು ಯಾವ ರೀತಿ ಮಾಡ್ಕೊಳ್ತೇನೆ ಅಂತೇಳಿ. ಅದೇ ರೀತಿನ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಮಾಡಿ ಇಟ್ಕೊಂಡೇನಿ. ಅದು ಒಂದು ಚಮಚ ಹಸಿ ಖಾರ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಇದು ಹಲ್ ಮಜ್ಜಿಗೆ ಆಗ್ತತಿ. ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಟಿವಿ ಅಂದ್ರೆ ಮಜ್ಜಿಗೆ ಸಾರು ಆಗ್ತತಿ ನೋಡ್ರಿ. ಮತ್ತು ಸ್ವಲ್ಪ ಹಿಟ್ಟು ಹಚ್ಚಿ ಮಾಡಿದೀವಿ ಅಂದ್ರೆ ಮಜ್ಜಿಗೆ ಆಂಬ್ರ ಆಗ್ತತಿ. ಮೂರು ಥರ ಮಾಡ್ಕೊಬೋದು ನಾವು ಮಜ್ಜಿಗೆ ಒಳಗೆ. ನಾನಿವತ್ತು ಮಜ್ಜಿಗೆ ಸಾರು ಮಾಡಕತ್ತಿದ್ನಿ, ಹಾಗಾಗಿ ಒಗ್ಗರಣೆ ಕೊಟ್ಟ ಮಾಡಕತ್ತೇನೆ ನೋಡ್ರಿ. ನಾನು ಹಿಂದಗಡೆ ಏನು ಗಾಜಿನ ಬರ್ನಿ ಮಡ್ಕೆ ಎಲ್ಲ ಇಟ್ಟನಲ್ಲ, ಅವ ನೋಡೋಕೆ ಹೆಂಗೆ ಕಾಣ್ಸತ್ತಾವ ಅಂಥೇಳಿ ಕಮೆಂಟ್ ಮಾಡಿರಿ. ನನಗಂತೂ ಚಂದ ಕಾಣಿಸತ್ತಿದ್ದು ವಿಡಿಯೋದೊಳಗೆ ಚಂದ ಕಾಣಿಸ್ತಾವ ಅಂಥೇಳಿ ಆ ರೀತಿ ಜೋಡಿಸಿದ್ದೀನಿ. ಹೆಂಗೆ ಕಾಣತ್ತಾವ ಅಂತೇಳಿ ನೀವು ಹೇಳ್ರಿ. ಮತ್ತು ಏನಾದರೂ ಚೇಂಜ್ ಮಾಡಬೇಕಾ ಅದನ್ನು ಹೇಳ್ರಿ, ನಾನು ಚೇಂಜ್ ಮಾಡ್ತೀನಂತ. ಖಾಲಿ ಖಾಲಿ ವಿಡಿಯೋದಲ್ಲಿ ತೋರಿಸೋ ಬದಲು ಈ ರೀತಿ ನಾವು ಒಂದು ಸೆಟಪ್ ಮಾಡಿದ್ದೀವಿ ಅಂದ್ರೆ ನೋಡೋರ್ಗು ಇಂಟ್ರೆಸ್ಟ್ ಬರ್ತೈತಿ ಅಂತೇಳಿ ನಾನು ಅವಾಗವಾಗ ಕಿಚನ್ನ ಚೇಂಜ್ ಮಾಡ್ತಾ ಇರ್ತೀನಿ. ಕಿಚನ್ನಲ್ಲಿರೋ ಪ್ರಾಡಕ್ಟ್ನೂ ಅಷ್ಟೇ ಚೇಂಜ್ ಮಾಡ್ಕೊತ ಇರ್ತೀನಿ. ಇವಾಗ ಒಗ್ಗರಣೆ ಹಾಕತ್ತೇನೆ ನೋಡ್ರಿ. ಏನದು ಮಜ್ಜಿಗೆ ಸಾರಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಡೀನಿ. ಆಮೇಲೆ ಇದಕ್ಕೆ ಅರ್ಶಿನ ಪುಡಿ ಬೇಕಾದ್ರೆ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ. ಒಂಚೂರು ನಾನು ಹಿಂಗೆ ಹಾಕ್ಕೊಂಡೇನಿ ನೋಡ್ರಿ. ಇದು ಅಷ್ಟೇ ಆಪ್ಷನಲ್ಲ, ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ ನೋಡ್ರಿ. ಇಷ್ಟ ಒಗ್ಗರಣೆ ಹಾಕಿ ಇವಾಗ ಏನು ಮಜ್ಜಿಗೆ ಕಡ್ದಿಟ್ಟೇವಲ್ಲ ನಾವು ಖಾರ ಕುಡಿಸಿ ಅದಕ್ಕೆ ಹಾಕೊಳಕತ್ತೀನಿ. ಇದಕ್ಕೆ ಅರ್ಶಿನ ಪುಡಿ ಹಾಕೊಂಡ್ರೆ ಸ್ವಲ್ಪ ಕಲರ್ ಚೇಂಜ್ ಇರ್ತೈತಿ, ಆದ್ರೆ ನಾನು ಹಾಕ್ಕೊಂಡಿಲ್ಲ ನೋಡ್ರಿ, ಬರೀ ಹಂಗೆ ಒಗ್ಗರಣೆ ಕೊಟ್ಕೊಂಡೀನಿ. ಮತ್ತು ಈ ಮಜ್ಜಿಗೆನ ಒಲೆ ಮೇಲೆ ಇಡಬಾರ್ದು, ಇದು ಒಡೆದು ಬಿಡ್ತೈತಿ. ಕೆಳಗಿದ್ದಾಗನ ನಾವು ಇದಕ್ಕೆ ಒಗ್ಗರಣೆನ ಹಾಕಬೇಕು. ಅನ್ನ ಮತ್ತು ಮಜ್ಜಿಗೆ ಸಾರ ಎರಡೂ ರೆಡಿ ಆಯಿತು. ಮತ್ತು ಪಲ್ಯಕ್ಕೆ ಇವತ್ತು ಕುಂಬಳಕಾಯಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ನಾನು. ಸುಮಾರು ದಿವಸ ಆಗಿತ್ತು ನನಗೆ ಕುಂಬಳಕಾಯಿ ಸಿಕ್ಕೇ ಇರಲಿಲ್ಲ ಇಲ್ಲಿ ನಮ್ಮ ಮನೆ ಹತ್ರ. ಮೊನ್ನೆ ಸಿಕ್ಕಿತ್ತು, ತೊಗೊಂಡು ಬಂದಿದ್ನಿ. ನನಗಂತೂ ಕುಂಬಳಕಾಯಿ ಪಲ್ಯ ಸೇರ್ತತಿ, ಆದ್ರೆ ರೆಗ್ಯುಲರಾಗಿ ಏನು ಸಿಗಂಗಿಲ್ಲ, ಇದು ರೇರು. ಸಿಕ್ಕಾಗಂತೂ ನಾನು ಬಿಡಂಗಿಲ್ಲ ನೋಡ್ರಿ, ತೊಗೊಂಡು ಬಂದಿರ್ತೀನಿ. ಇವಾಗ ಕುಂಬಳಕಾಯಿ ಪಲ್ಯ ಮಾಡಿರಾತಂತೇಳಿ ಕುಂಬಳಕಾಯಿನೆಲ್ಲ ಕಟ್ ಮಾಡ್ಕೊಳಕತ್ತೀನಿ. ಇದು ರೊಟ್ಟಿ ಜೋಡಿ ಹೊಂತತಿ, ಭಾರಿ ಮಸ್ತ್ ಇರ್ತತಿ ಟೇಸ್ಟ್. ಮತ್ತು ಇದನ್ನು ಹಸಿ ಖಾರ ಹಾಕಿ ಮಾಡಬೇಕು. ಹೆಂಗೋ ಹಸಿ ಖಾರನೂ ಎಲ್ಲ ಫ್ರಿಜ್ಜಲ್ಲಿ ಮಾಡಿಟ್ಟಿದ್ದು ರೆಡಿನೇ ಇತ್ತಲ್ಲ, ಅದಕ್ಕಾಗಿ ಇವತ್ತು ರೊಟ್ಟಿ ಜೋಡಿ ಕುಂಬಳಕಾಯಿ ಪಲ್ಯ ಮಾಡಿರಾತಂತೇಳಿ ಎಲ್ಲನೂ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳಕತ್ತೀನಿ. ಕಟ್ ಮಾಡಿ ಇವನ್ನ ಒಂದು ನೀರೊಳಗೆ ಇಟ್ಕೋಬೇಕು, ಇಲ್ಲಾಂದ್ರೆ ಸ್ವಲ್ಪ ಕರ್ರಗಾಗ್ತಾವು. ಅದಕ್ಕಾಗಿ ಕಟ್ ಮಾಡಿ ಮಾಡಿ ನೀರೊಳಗೆ ಹಾಕೋಬೇಕು ನೋಡ್ರಿ. ಇದ್ರ ಪೂರ ಮಾಡತ್ತಿಲ್ಲ ನಾ, ಒಂದು ಅರ್ಧ ಅಷ್ಟೇ ಮಾಡ್ಕೊಳಕತ್ತೀನಿ. ಇನ್ನೊಂದು ಟೈಮ್ಗೆ ಇನ್ನೊಂದು ಆಗ್ತತಿ, ಯಾಕಂದ್ರೆ ಇಬ್ಬರಿಗೆಲ್ಲ ಜಾಸ್ತಿ ಪಲ್ಯ ಬೇಕಾಗೋದಿಲ್ಲ. ಹಾಗಾಗಿ ಇವಾಗ ಒಗ್ಗರಣೆ ಕೊಡಕತ್ತೀನಿ ನೋಡ್ರಿ. ಬಾಳ್ಗಿಗೆ ಒಂದು 2 ಚಮಚ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಒಂದು 2 ನಿಮಿಷ ಫ್ರೈ ಆದಮೇಲೆ ಇದಕ್ಕೆ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಕುಂಬಳಕಾಯಿ, ಆ ಕುಂಬಳಕಾಯಿನ ಹಾಕ್ಕೊಳಕತ್ತೀನಿ ನೋಡ್ರಿ. ಕುಂಬಳಕಾಯಿ ಹಾಕಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು.
ನೋಡಿರಿ, ಈ ರೀತಿ ಒಂದೆರಡು ನಿಮಿಷ ಮಿಕ್ಸ್ ಮಾಡಿದಾದ್ಮೇಲೆ ಇದಕ್ಕೆ ನಾವು ಎಲ್ಲ ಮಸಾಲೆ ಖಾರ ಎಲ್ಲ ಹಾಕ್ಕೋಬೇಕು. ಮತ್ತು ಅಚ್ಕಾರದ ಪುಡಿ ಹಾಕ್ಕೊಂಡ್ರು ಬರ್ತೈತಿ, ಆದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ರೆ ಎಕ್ಸ್ಟ್ರಾ ಟೇಸ್ಟ್ ಇರ್ತೈತಿ. ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಅರಿಶಿನ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದಕ್ಕೆ ಶೇಂಗಾ ಪುಡಿ ಮತ್ತು ಗುರೆಳ್ಳು ಪುಡಿ ಇದನ್ನೆರಡು ಹಾಕತ್ತೇನೆ ನೋಡಿರಿ. ಇದೆರಡು ಹಾಕ್ಯಾರನ ಇದು ಚಲೋ ಇರ್ತೈತಿ, ಸ್ವಲ್ಪ ಗ್ರೇವಿಯಾಗಿರ್ತೈತಿ. ಇಲ್ಲಾಂದ್ರೆ ಪಲ್ಯ ಅಷ್ಟೊಂದು ರುಚಿ ಅನ್ಸಂಗಿಲ್ಲ. ಹಾಗಾಗಿ ಹುಚ್ಚೆಳ್ಳು ಪುಡಿ ಮತ್ತು ಶೇಂಗಾ ಪುಡಿ ಎರಡನ್ನೂ ಹಾಕ್ಕೊಂಡು ಚೆಂದಾಗ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೀರು ಹಾಕ್ಕೋಬೇಕು. ನೀರು ಹಾಕಿ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ರೆ ಕುಂಬಳಕಾಯಿ ಪಲ್ಯ ರೆಡಿ ಆಯ್ತು ನೋಡಿರಿ. ಟೇಸ್ಟ್ ಅಂತೂ ಅಗ್ದಿ ಮಸ್ತ್ ಇರ್ತೈತಿ. ಇದ್ರ ಜೋಡಿ ಕಾಂಬಿನೇಷನ್ ಅಕ್ಕಿ ರೊಟ್ಟಿನೂ ಚಲೋ ಇರ್ತೈತಿ. ಆದ್ರೆ ನಾನು ಜೋಳದ ರೊಟ್ಟಿ ಮಾಡಕತ್ತೇನೆ ಇವತ್ತು. ನೋಡಿರಿ, ಇಷ್ಟು ಮಾಡ್ರೆ ಕುಂಬಳಕಾಯಿನೂ ರೆಡಿ ಆಯಿತು. ಮತ್ತು ಮಜ್ಜಿಗೆ ಸಾರು ಅನ್ನನೂ ರೆಡಿಯಾಗಿತ್ತು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರ್ಸಾಕತ್ತೀನಿ. ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಕುಂಬಳಕಾಯಿ ಪಲ್ಯ ರೆಡಿ ಆಗಿಬಿಡ್ತೈತಿ. ಇನ್ನು ಈರುಳ್ಳಿದು ಸ್ವಲ್ಪ ಹಂಗೆ ಈರುಳ್ಳಿ, ಹಸಿ ಈರುಳ್ಳಿ ತಿನ್ನೋ ಬದಲು ಅದನ್ನು ಸ್ವಲ್ಪ ಏನದು ಉಪ್ಪು, ಖಾರ, ಎಣ್ಣೆ, ಕೊತ್ತಂಬರಿ ಹಾಕಿ ಮಾಡಿರಾತಂಥೇಳಿ ನಾನು ಸ್ವಲ್ಪ ಈರುಳ್ಳಿನೂ ಕಟ್ ಮಾಡ್ಕೊಳಕತ್ತಿದ್ನಿ. ಸಣ್ಣಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೀನಿ ಸ್ಲೈಸಾಗೆ. ಬೌಲಿಗೆ ನೋಡಿರಿ ಅದೆಲ್ಲ ಈರುಳ್ಳಿನ ಹಾಕ್ಕೊಂಡೀನಿ. ಆಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅಚ್ಕಾರದ ಪುಡಿ, ಉಪ್ಪು, ಎಣ್ಣೆ ಮತ್ತು ಒಂದು ಅರ್ಧ ಹೋಳು ನಿಂಬೆಹಣ್ಣು ಇಷ್ಟು ಹಾಕಿ ನಾವು ಇದನ್ನು ಚೆಂದಾಗಿ ಕಿವುಚಿದ್ದೀವಿ ಅಂದ್ರೆ ಇದು ಒಳ್ಳೆ ಟೇಸ್ಟ್ ಕೊಡ್ತೈತಿ ರೊಟ್ಟಿ ಜೋಡಿ ನೆಂಚ್ಕೊಳಕ್ಕೆ. ಈ ರೆಸಿಪಿನ ನಮ್ಮಪ್ಪ ಹೇಳ್ಕೊಟ್ಟಾರ ನೋಡ್ರಿ ನನಗೆ. ನಾನು ಭಾಳ ಸಣ್ಣಕ್ಕಿದ್ದಾಗ ನಮ್ಮಪ್ಪ ಯಾವಾಗಲೂ ಈ ಥರ ಮಾಡ್ಕೊಂಡು ತಿಂತಿದ್ರು, ನನಗೂ ಅದ ರೂಢಿ ಆಗಿಬಿಟ್ಟಿತ್ತು. ಅದನ್ನು ನೋಡಿ ನಾನು ಕಲ್ತ್ಕೊಂಡು ಇವಾಗನೂ ಅಷ್ಟೇ ನಮ್ಮ ಮನ್ಯಾಗ ಅವಾಗವಾಗ ಮಾಡಿರ್ತೇನೆ. ಲಾಸ್ಟಿಗೆ ನೋಡಿರಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡಾಕತ್ತೀನಿ. ಇಷ್ಟಾದ್ರೆ ಇದು ರೆಡಿ ಆಯಿತು. ಇನ್ನು ನಮ್ಮ ಮನೆಯವ್ರು ಬಂದ ತಕ್ಷಣ ನಾನು ಬಿಸಿ ಬಿಸಿ ರೊಟ್ಟಿನ ಮಾಡ್ತೇನೆ. ಮಾಡಿಟ್ನೆ ಅಂದ್ರೆ ರೊಟ್ಟಿ ತಣ್ಣಗಾದು ಅಂದ್ರೆ ಅಷ್ಟೊಂದು ತಿನ್ನೋಕೆ ಟೇಸ್ಟ್ ಅನ್ಸಂಗಿಲ್ಲ. ಹಾಗಾಗಿ ಅವ್ರು ಬಂದ ಮೇಲೆ ನಾನು ರೊಟ್ಟಿ ಮಾಡ್ತೇನೆ. ನೋಡಿರಿ ಇವಾಗ ಎಲ್ಲ ಅಡುಗೆ ಅಂತೂ ಇವತ್ತು ರೆಡಿ ಆಯಿತು. ಇನ್ನು ಅವ್ರು ಬರೋದು ಇನ್ನೂ ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಮತ್ತು ಬಟ್ಟೆ ವಾಶ್ಗೆ ಹಾಕಿ ಬಂದಿದ್ದು ನಾನು. ಅವನ್ನೆಲ್ಲ ತೆಗೆದು ಒಣಗಾಕಿರತ್ತಂತೇಳಿ ಇವಾಗ ಟಿವಿಲಿ ಸಾಂಗ್ ಹಚ್ಕೊಂಡು ನೋಡಿರಿ, ಸಾಂಗ್ ಕೇಳ್ಕೊಂಡು ನಾನು ಬಟ್ಟೆನೆಲ್ಲ ಒಣಗಾಕತ್ತೀನಿ. ಒಬ್ಬಾಕೆ ಇರ್ತೀನಿ ಮನ್ಯಾಗ, ಸಾನ್ವಿನೂ ಇರಂಗಿಲ್ಲ, ನಮ್ಮ ಮನೆಯವರು ಇರಂಗಿಲ್ಲ, ಹಾಗಾಗಿ ನನಗೂ ಬೇಜಾರಾಗ್ತಿರ್ತೈತಿ. ನಾನು ಟಿವಿ ಒಳಗೆ ನನಗೆ ಯಾವ ಥರ ಸಾಂಗ್ ಬೇಕಲ್ಲ ಆ ರೀತಿ ಸಾಂಗ್ನ ಹಾಕ್ಕೊಂಡು ನಾನು ಕೆಲಸಗಳನ್ನ ಮಾಡ್ಕೊಳ್ತಾ ಇರ್ತೀನಿ. ಆಮೇಲೆ ಸ್ಕೂಲಿಗೆ ಹೋಗಿ ಸಾನ್ವಿನ ಕರ್ಕೊಂಡು ಬನ್ನಿ. ನಮ್ಮ ಮನೆಯವ್ರು ಇನ್ನೂ ಬಂದೇ ಇರಲಿಲ್ಲ, ಯಾಕೋ ಇವತ್ತು ಸ್ವಲ್ಪ ಲೇಟಾಗಿತ್ತು ಅವ್ರು ಬರೋದು. ಅಷ್ಟೊತ್ತಿಗಾಗಲೇ ನಿಂಗೆ ಊಟ ಮಾಡಿಸ್ತೇನೆ ಬಾ ಸಾನ್ವಿ ಅಂತೇಳಿ ಆಕೆಗೆ ಕುಂಬಳಕಾಯಿ ಮತ್ತು ರೈಸು ಇಷ್ಟ ತಿನ್ಸಾತಿದ್ನಿ. ಆಕೆ ರೊಟ್ಟಿ ಒಲ್ಲೆ ಅಂದ್ಲು, ಹಾಗಾಗಿ ಕುಂಬಳಕಾಯಿ ಪಲ್ಯ ನಾನು ಭಾಳ ದಿವಸ ಆಯಿತು ಮಾಡಿರಲಿಲ್ಲ, ಆಕೆ ಅಂತೂ ಟೇಸ್ಟ್ ಮಾಡೇ ಇರಲಿಲ್ಲ ಸಾನ್ವಿ. ಒಂಚೂರು ತಿಂದು ನೋಡು, ಇಷ್ಟ ಆದ್ರೆ ತಿನ್ನುವಂತೆ, ಇಲ್ಲಾಂದ್ರೆ ಬ್ಯಾಡನ್ನಿ ಆಕೆ.
ಆಯ್ತಮ್ಮ ತಿಂತೇನಂದ್ಲು. ಒಂಚೂರು ತಿನ್ಸಿನಿ ಆಕಿಗೆ, ಅದು ಸೇರ್ತು ಕುಂಬಳಕಾಯಿ ಪಲ್ಯ ಮತ್ತು ರೈಸು. ತಿಂತಾನಂತಲೇ ಇನ್ನೊಂದು ಸ್ವಲ್ಪ ಕಲಸ್ಕೊಂಡು ಬಂದು ಆಕಿಗೆ ಊಟ ಮಾಡ್ಸಕತ್ತೇನೆ ನೋಡ್ರಿ. ಈಗ ಸ್ಕೂಲಿಂದ ಬಂದ ತಕ್ಷಣ ಆಕೆ ಊಟ ಮಾಡಿಸ್ಬಿಟ್ನಿ ಅಂದ್ರೆ ಆಕೆ ಆಟ ಆಡ್ಕೊಂತ ಏನಾದರೂ ಹೋಮ್ವರ್ಕ್ ಇದ್ರೆ ಬರ್ಕೊಂಡು ಹಂಗೆ ಮಲಗಿಬಿಡ್ತಾಳು. ನಾನೇನಾದರೂ ಊಟ ಮಾಡಿಸ್ಲಿಲ್ಲ ಅಂದ್ರೆ ಆಕೆ ಊಟನ ಮಾಡೋಂಗಿಲ್ಲ, ಹಂಗನ ಮಲ್ಕೊಂಬಿಡ್ತಾಳು. ಅದಕ್ಕಾಗಿ ಆಕೆ ಬರೋ ಅಷ್ಟ್ರಿಗೆ ನಾನು ಅಡುಗೆ ಕೆಲಸನೆಲ್ಲ ಮಾಡಿ ಮುಗಿಸ್ಕೊಂಬಿಟ್ಟಿರ್ತೇನೆ. ಅನ್ನ ಸಾರು ಒಂದಿದ್ರೆ ಸಾಕ್ರಿ ಆಕಿಗೆ, ಆಕೇನು ಅದು ಇದು ಬೇಕಂತ ಹೇಳಂಗಿಲ್ಲ. ಇವತ್ತು ಮಜ್ಜಿಗೆ ಸಾರು ಮಾಡಿದ್ನಲ್ಲ, ಹಾಗಾಗಿ ಕುಂಬಳಕಾಯಿ ಪಲ್ಯ ಮತ್ತು ರೈಸ್ನ ಆಕಿಗೆ ಊಟ ಮಾಡಿಸೀನಿ. ಆಕಿಗೆ ಇನ್ನೂ ಊಟ ಮಾಡ್ಸಕತ್ತಿದ್ನಾನ, ಇನ್ನೊಂದು ಸ್ವಲ್ಪ ಇತ್ತು. ಆವಾಗ ನಮ್ಮ ಮನೆಯವ್ರು ಬಂದರು. ಮತ್ತು ಆಕಿಗೆ ಸಾನ್ವಿಗೆ ಪೂರ್ತಿ ಊಟ ಮಾಡಿಸಿ ಇವಾಗ ನಾನು ರೊಟ್ಟಿ ಮಾಡಕತ್ತೇನೆ ನೋಡಿರಿ. ಬಿಸಿ ಬಿಸಿ ರೊಟ್ಟಿನ ಮಾಡಕತ್ತೀನಿ. ಇವಾಗ ನಮ್ಮ ಮನೆಯವ್ರು ನನ್ನ ಹಂಗೆ ವಿಡಿಯೋ ಮಾಡಿಕೊಡತ್ತಿದ್ರು, ಯಾಕಂದ್ರೆ ಅವ್ರು ಬಂದ ತಕ್ಷಣ ಹೊಟ್ಟೆ ಹಸಿವಾಗೈತೆ ಅಂದ್ಕೊಂಡೇನೆ ಬಂದರು. ಇನ್ನು ನಾನು ಟ್ರೈಪಾಡ್ಗೆಲ್ಲ ಮೊಬೈಲ್ ಫಿಕ್ಸ್ ಮಾಡಿ ನಾನು ರೊಟ್ಟಿ ಮಾಡ್ಕೊಡ್ಕ ಇನ್ನೂ ಟೈಮ್ ಆಕತ್ತಂತೇಳಿ ನಾನು ಹಂಗೆ ಪಟಾಪಟ್ ರೊಟ್ಟಿನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನಿ. ನಮ್ಮ ಮನೆಯವ್ರು ನಾನು ವಿಡಿಯೋ ಮಾಡ್ತೀನಿ ಕೊಡು ಅಂತೇಳಿ ವಿಡಿಯೋ ಮಾಡಕತ್ತಿದ್ರು ನೋಡಿರಿ. ಅವಾಗವಾಗ ನನಗೆ ಹೆಲ್ಪ್ ಮಾಡಿಕೊಡ್ತಾರೋ, ಆದ್ರೆ ಯಾವಾಗಲೂ ವಿಡಿಯೋ ಮಾಡಿಕೊಡ್ರಿ ಅಂದ್ರೆ ಮಾಡೋದಿಲ್ಲ. ಈ ರೀತಿ ನನಗೆ ಜಾಸ್ತಿ ಕೆಲಸ ಇದ್ದಾಗ ಮಾತ್ರ ಅಲ್ಲಲ್ಲೇ ಒಂದು ಸ್ವಲ್ಪ ವೀಡಿಯೋಸ್ನ ಮಾಡಿಕೊಟ್ಟಿರ್ತಾರೋ ನೋಡಿರಿ. ಇವಾಗ ರೊಟ್ಟಿ ರೆಡಿ ಆಗಕತ್ತಾವು. ಇವಾಗ ಊರಿಂದ ನಾನು ದೀಪಾವಳಿಗೆ ಹೋದಾಗ ಹಿಟ್ಟು ತೊಗೊಂಡು ಬಂದಿನಿಲ್ಲ, ಅದು ಹಿಟ್ಟು ಚಲೋ ಐತಿ. ಭಾಳ ದಿವಸ ಆದರೆ ಜಿಗುಟಾರ್ತತಿ. ಇದು ದೀಪಾವಳಿಗೆ ಹೋದಾಗ ತಂದಿರೋ ಹಿಟ್ಟು, ಹಾಗಾಗಿ ರೊಟ್ಟಿ ಎಲ್ಲ ಚಲೋ ಆಗಾಕತ್ತಿದ್ದು ನೋಡಿರಿ. ರೊಟ್ಟಿ ಹರಿಯಾಕತ್ತು ಅಂದ್ರೆ ಮಾಡೋಕೆ ಇಂಟ್ರೆಸ್ಟ್ ಬರೋಂಗಿಲ್ಲ, ಆದ್ರೆ ಹಿಟ್ಟು ಚಲೋ ಇತ್ತಂದ್ರೆ ಎಷ್ಟು ರೊಟ್ಟಿ ಬೇಕಾದರೂ ಮಾಡ್ಬೋದು ನೋಡಿರಿ. ನೋಡಿರಿ ಎಷ್ಟು ಚಂದ ಪೂರಿ ಥರ ರೊಟ್ಟಿ ಉಬ್ಬತ್ತಾವಂಥೇಳಿ. ಇವಾಗ ಬಿಸಿ ಬಿಸಿ ರೊಟ್ಟಿನೂ ರೆಡಿ ಆದವು. ನಮ್ಮ ಮನೆಯವ್ರಿಗೆ ಇವಾಗ ಊಟಕ್ಕೆ ಹಚ್ಚಿ ಕೊಡಕತ್ತೀನಿ ನೋಡಿರಿ. ಕುಂಬಳಕಾಯಿ ಪಲ್ಯ, ಮೊಸರು, ಈರುಳ್ಳಿ, ಸೌತೆಕಾಯಿ, ಅನ್ನ, ಮಜ್ಜಿಗೆ ಸಾರು, ರೊಟ್ಟಿ ಇಷ್ಟು ಮಾಡಿದ್ದೇನೆ ನೋಡಿರಿ ಇವತ್ತಿನ ಊಟಕ್ಕೆ. ಆಮೇಲೆ ಊಟ ಮಾಡಿರೋರು ನಾನು ಊಟ ಮಾಡೀನಿ. ಒಂದು ಸ್ವಲ್ಪ ಹೊತ್ತು ಹೊರಗಡೆ ಸಾನ್ವಿಗೆ ಆಟ ಆಡ್ಸಕತ್ತಿದ್ನಿ. ಯಾಕಂದ್ರೆ ಆಕಿ ಫೋನ್ ಬಿಟ್ರೆ ಮೊಬೈಲು, ಇದು TV, ಇದನ್ನು ಎರಡು ನೋಡಕತ್ತಿದ್ಲು. ಹಾಗಾಗಿ ಆಕಿನ ಕರ್ಕೊಂಡು ಕ್ಲೇ ಎಲ್ಲ ತೊಗೊಂಡು ನಾನು ಗಣೇಶನೆಲ್ಲ ಮಾಡಿಸ್ಕೊಂಡು ಆಕಿಗೆ ಸ್ವಲ್ಪ ಹೊತ್ತು ಆಟ ಆಡ್ಸಕತ್ತಿದ್ನಿ ಹೊರಗಡೆ. ನಮ್ಮ ಮನೆಯವರು ಅವರು ಊಟ ಮಾಡಿ ಇನ್ನೇನು ರೆಡಿ ಆಗಾಕತ್ತಿದ್ರು ಹೋಗಾಕ. ಈಕಿಗೆ ಆಟ ಆಡ್ಸ್ಕೊಂತ ನಾನು ಹೊರಗೆ ಕುಂತೇನೆ ನೋಡ್ರಿ. ಈಕಿ ಎಲ್ಲ ನನಗೆ ಅಡುಗೆ ಮಾಡಿ ಕೊಡಕತ್ತಿದ್ಲು. ಫ್ರೆಂಚ್ ಫ್ರೈಸು, ಬರ್ಗರು ಇದೆಲ್ಲ ರೆಡಿ ಮಾಡಿದ್ದೀನಿ ತೊಗೊಳಮ್ಮ ತಿನ್ನಂತೇಳಿ ನೋಡ್ರಿ. ತಟ್ಟೆ ಒಳಗೆ ಎಷ್ಟು ಚಂದ ಎಲ್ಲನೂ ರೆಡಿ ಮಾಡಿ ಕೊಟ್ಟಾಳೆ ನನಗೆ. ಮತ್ತು ಗಣೇಶನ್ ಮಾಡಿ ಕೊಟ್ಟನೆ ಆಕಿಗೆ. ಆಕಿ ಅದ್ರ ಜೋಡಿನ ಆಟ ಆಡಕತ್ತಿದ್ಲು. ಇಷ್ಟ ನೋಡ್ರಿ ಇವತ್ತಿನ ವ್ಲಾಗು. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನಾನು ಊರಿಗೆ ಹೋಗಿರೋ ವ್ಲಾಗನ್ನೆಲ್ಲ ಆದಷ್ಟು ಬೇಗ ಶೇರ್ ಮಾಡ್ಕೊಳ್ತೀನಿ. ಮತ್ತು ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.